Hello friends, welcome to my channel. ವರಲಕ್ಷ್ಮಿಯನ್ನು ಅಪಹರಿಸಿದ ವರದ, ಮಗನನ್ನು ಕಾಣದೆ ಕಂಗಾಲಾದ ತಾಯಿ. ವರದನ ಮದುವೆ ಮಾಡಲು ಸಾಕಷ್ಟು ಪ್ಲಾನ್ ನಡೆದಿದೆ. ವರದನ ತಾಯಿ ಸುಬ್ಬು ಮನೆಗೆ ಬಂದು ಮದುವೆಯ ಕಾರ್ಡ್ ಕೊಟ್ಟು ಎಲ್ಲರ ಹೊಟ್ಟೆಯುರಿಸಿ ಅಲ್ಲಿಂದ ಹೋಗಬೇಕು ಎಂದು ಬಂದಿರುತ್ತಾಳೆ. ಶ್ರಾವಣಿ ಅದಕ್ಕೆ ಅವಕಾಶವನ್ನೇ ಕೊಡುವುದಿಲ್ಲ. ವರನ ತಾಯಿ ಮದುವೆ ಕಾರ್ಡ್ ಕೊಡಲು ಬಂದಾಗ ವರಲಕ್ಷ್ಮಿಗೆ ಬಹಳ ಬೇಸರವಾಗುತ್ತದೆ. ತನ್ನಿಂದ ವರದನನ್ನು ದೂರ ಮಾಡಿಟ್ಟರು ಎನ್ನುವ ಬೇಸರ ಆಕೆಗೆ ಮೂಡುತ್ತದೆ. ಇನ್ನು ವರದನ ತಾಯಿ ತನ್ನ ಮಗನಿಗೆ ಮದುವೆ ಮಾಡುವ ಬಗ್ಗೆ ಪ್ರಸ್ತಾಪ ಮಾಡುತ್ತಾಳೆ. ನಿನಗಿಂತ ಒಳ್ಳೆಯ ಪಾರ್ಟಿ, ಹಾಗೆಯೇ ಹುಡುಗಿ ಬಹಳ ಸುಂದರವಾಗಿ ಇದ್ದಾಳೆ, ಆಕೆಯ ಗುಣ ನಡತೆ ಕೂಡ ತುಂಬ ಒಳ್ಳೆಯದು, ನಿಮ್ಮ ಹುಡುಗಿಗಿಂತ ಚೆನ್ನಾಗಿ ಓದಿಕೊಂಡಿದ್ದಾಳೆ ಎಂದು ಹೊಟ್ಟೆಯುರಿಸುತ್ತಾಳೆ. ಇದರಿಂದ ಕೋಪಗೊಂಡ ಶ್ರಾವಣಿ ಕೊಂಚ ಸಮಾಧಾನ ತೆಗೆದುಕೊಂಡು ಮಾತು ಮುಂದುವರೆಸುತ್ತಾಳೆ. ಒಳ್ಳೆಯದಾಗಲಿ, ನಿಮ್ಮ ಮಗ ಹಾಗೂ ಸೊಸೆ ಚೆನ್ನಾಗಿ ನೂರು ಕಾಲ ಬಾಳಲಿ, ನಾವೆಲ್ಲರೂ ನಿಮ್ಮ ಮಗನ ಮದುವೆಗೆ ಬರುತ್ತೇವೆ ಎಂದು ಕಡ್ಡಿ ಮುರಿದ ಹಾಗೆ ಹೇಳುತ್ತಾಳೆ. ಆಗ ವರದನ ತಾಯಿ ಏನು ಮಾತನಾಡದೆ ಮದುವೆಯ ಆಮಂತ್ರಣ ಕೊಟ್ಟು ಇನ್ನು ಒಂದು ವಾರದಲ್ಲಿ ವರದನ ಮದುವೆ, ಎಲ್ಲರೂ ಬನ್ನಿ ಎಂದು ಹೇಳುತ್ತಾಳೆ. ಇತ್ತ ವರದ ಬಹಳಷ್ಟು ಒದ್ದಾಡುತ್ತಾನೆ. ವರಲಕ್ಷ್ಮಿಯನ್ನು ಹೇಗಾದರೂ ಮದುವೆ ಆಗಲೇಬೇಕು, ಇಲ್ಲವಾದರೆ ಖಂಡಿತವಾಗಿಯೂ ನನಗೆ ಉಳಿಗಾಲವಿಲ್ಲ. ಅಮ್ಮ ಬೇರೆ ಹುಡುಗಿಯ ಜೊತೆ ಮದುವೆ ಮಾಡಿಸ್ತಾರೆ, ಬೇರೆ ಹುಡುಗಿಯ ಜೊತೆ ಮದುವೆ ಆಗುವುದು ಖಂಡಿತವಾಗಿಯೂ ನನಗೆ ಇಷ್ಟವಿಲ್ಲ ಎಂದು ಮನದಲ್ಲಿ ಬಹಳಷ್ಟು ಬೇಸರ ವ್ಯಕ್ತಪಡಿಸುತ್ತಾನೆ. ವರದನ ಮಾತಿಗೆ ಕೋಪಗೊಂಡ ಶ್ರಾವಣಿ ಇಷ್ಟೊತ್ತಿಗೆ ನೋಡಿದರೂ ಕಿತ್ತಾಟ. ಅಣ್ಣ ಮನೆಗೆ ಬರುತ್ತಿರುವುದನ್ನು ನೋಡಿದ ವರಲಕ್ಷ್ಮಿ ಶ್ರಾವಣಿ ನಡೆದುಕೊಂಡ ರೀತಿಯನ್ನು ಹೇಳುತ್ತಾಳೆ. ಅಣ್ಣ ವರದನ ಮದುವೆಯ ಕಾರ್ಡ್ ಕೊಟ್ಟು ಹೋಗಿರುತ್ತಾರೆ, ನೀವಿಬ್ಬರೂ ಸೇರಿಕೊಂಡು ನನ್ನ ಬದುಕಿಗೆ ವಿಷ ಹಾಕಿಬಿಟ್ಟಿದ್ದೀರಾ ಎಂದು ಜೋರಾಗಿ ಅಳುತ್ತಾಳೆ. ಈ ಸಂದರ್ಭವನ್ನು ಕಾಯುತ್ತಿದ್ದ ಶ್ರಾವಣಿ, ವರದ, ನಾವಿಬ್ಬರೂ ಚೆನ್ನಾಗಿರುವುದು ನಿನಗೆ ನೋಡಿಕೊಂಡು ಸಹಿಸಲು ಆಗುತ್ತಿಲ್ಲ ಎಂದಾದರೆ ನೀನು ಮನೆ ಬಿಟ್ಟು ಎಲ್ಲಾದರೂ ಹೋಗಿಬಿಡು ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ವರಲಕ್ಷ್ಮಿಗೆ ಇನ್ನೂ ಬೇಸರವಾಗುತ್ತದೆ. ಹೇಳದೆ ಕೇಳದೆ ಮನೆಯಿಂದ ಹೊರ ನಡೆದ ವರಲಕ್ಷ್ಮಿ, ಇಷ್ಟೆಲ್ಲ ಅನಿಸಿಕೊಂಡು ನಾನು ಯಾಕೆ ಈ ಮನೆಯಲ್ಲಿ ಇರಬೇಕು ಎಂದು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಮನೆ ಬಿಡುವ ನಿರ್ಧಾರ ಮಾಡುತ್ತಾಳೆ. ಮನೆಯಿಂದ ಹೊರ ಹೋಗುತ್ತಿದ್ದಂತೆ ವರಲಕ್ಷ್ಮಿಯನ್ನು ವರದ ಕಿಡ್ನಾಪ್ ಮಾಡಿ ಕರೆದುಕೊಂಡು ಹೋಗುತ್ತಾನೆ. ಇತ್ತ ವರದ ಮನೆಯಲ್ಲಿ ಕಾಣಿಸದೇ ಇರುವುದು ನೋಡಿ ಮನೆ ಮಂದಿ ಗಾಬರಿಯಾಗಿದ್ದಾರೆ. ಇತ್ತ ಮನೆಯೆಲ್ಲ ಹುಡುಕಿದರೂ ವರದ ಇಲ್ಲ. ವರದ ಏನಾದರೂ ಓಡಿ ಹೋಗಿಬಿಟ್ನಾ ಎನ್ನುವ ಸಣ್ಣ ಅಳುಕು ಕಾಡುತ್ತದೆ. ಇದೆಲ್ಲ ಆ ಸುಬ್ಬು ಮನೆಯವರ ಕೈವಾಡ ಇರಬೇಕು ಎಂದು ವರದನ ತಾಯಿ ಕೊಂಚ ಕೋಪದಿಂದ ಹೇಳುತ್ತಾಳೆ. ಇತ್ತ ಶ್ರಾವಣಿ ಪ್ಲಾನ್ ಸಕ್ಸಸ್ ಆಗಿದೆ. ತನ್ನಿಂದಾಗಿ ಪ್ರೀತಿಸುತ್ತಿದ್ದ ಇಬ್ಬರು ಜೋಡಿಗಳು ಬೇರೆಯಾಗಿ ಬಿಡುತ್ತಿದ್ದರು. ಆದರೆ ಖಂಡಿತವಾಗಿಯೂ ನಾನು ಅದಕ್ಕೆಲ್ಲ ಅವಕಾಶಗಳನ್ನು ಕೊಡಲಾರೆ ಎಂದು ಮನದಲ್ಲಿ ಅಂದುಕೊಂಡು ಖುಷಿ ಪಡುತ್ತಾಳೆ. ಇತ್ತ ಸುಬ್ಬಿಗೆ ತಲೆನೋವು. ನನ್ನ ತಂಗಿಯ ಬದುಕು ಹಾಳಾಗುತ್ತಿದೆ ಎನ್ನುವ ನೋವು ಶ್ರಾವಣಿಯವರಿಂದ ನನ್ನ ಬದುಕು ಇನ್ನಷ್ಟು ಹಾಳಾಗುವ ಭಯ ಸುಬ್ಬುಗೆ ಕಾಡುತ್ತಿದೆ.